ಹಾಯ್. ಮಲೆನಾಡಲ್ಲಿ ಮಳೆ ಹೆಂಗಿರುತ್ತೆ ಅಂದ್ರೆ ಯಾವಾಗ್ಲೂ ಬಿಸಿ ಬಿಸಿ ಏನಾದ್ರೂ ತಿಂಡಿ ತಿಂತಾ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದಕ್ಕೆ ತಕ್ಕಂತೆ ನಮ್ಮತ್ತೆ ಒಂದು ಬಿಸಿ ಬಿಸಿ ಕಜ್ಜಾಯ ಮಾಡ್ತಾ ಇದ್ದಾರೆ. ಮಂಗಳೂರು ಸೌತೆಕಾಯಿ ಅಥವಾ ಏನು ಮಗ್ಗೆಕಾಯಿ ಅಂತೀವಲ್ಲ, ಇದನ್ನ ಉಪಯೋಗಿಸ್ಬಿಟ್ಟು ಬನ್ನಿ ಸರಿಯಾಗಿ ತಿನ್ನೋಣ.
ಮೊದಲಿಗೆ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ವಿ ಒಂದು 5 ಪಾವಷ್ಟು. 2 ಥರದ ತಿಂಡಿ ಆಗಿರೋದ್ರಿಂದ ಇಷ್ಟನ್ನು ನೆನೆಸಿಟ್ಕೊಂಡಿದ್ದೀವಿ. ಹೇಗೆ ಇಡ್ಲಿಗೆ ನೆನೆಸಿಟ್ಕೊಳ್ತೀವಲ್ಲ ಹಾಗೆ 5-6 ಗಂಟೆ ಇದನ್ನು ನೆನೆಸಿಟ್ಕೊಳ್ಬೇಕು. ನಂತರದಲ್ಲಿ ಮಗ್ಗೆಕಾಯಿನ ಸಿಪ್ಪೆ ತೆಗೆದು ಒಳಗಿನ ಬೀಜವನ್ನು ತೆಕ್ಕೊಂಡು ತುರ್ಕೊಳ್ಬೇಕು. ತುರಿದ ಮಗ್ಗೆಕಾಯಿಯನ್ನು ನಮಗೆ ಎಷ್ಟು ಬೇಕೋ ನಮಗೆ ರುಚಿಯ ತಕ್ಕಷ್ಟು ಬೆಲ್ಲವನ್ನು ಸೇರಿಸಿ ಕುದಿಲಿಕ್ಕೆ ಇಟ್ಕೊಳ್ಬೇಕು. ಎಕ್ಸ್ಟ್ರಾ ನೀರು ಹಾಕೋದು ಬೇಡ, ಅದು ತಾನಾಗೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಅದನ್ನು ಹಾಗೆ ಒಲೆ ಮೇಲೆ ಇಟ್ಟು ಬೇಯಿಸ್ಕೊಳ್ಬೇಕು. ಮಗ್ಗೆಕಾಯಿ ಸ್ವಲ್ಪ ಒಂದು 10-15 ನಿಮಿಷ ಬೇಕಾಗುತ್ತೆ ಬೇಯಲಿಕ್ಕೆ. ಒಂದು ಹದಕ್ಕೆ ಬರುತ್ತೆ ಇದು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಅದಕ್ಕೆ ಕುದಿಯುವಾಗಲೇ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸೋಣ. ಏಲಕ್ಕಿನ ಸಕ್ಕರೆ ಜೊತೆ ಪುಡಿ ಮಾಡಿಕೊಂಡು ಆ ಮಿಶ್ರಣವನ್ನು ನಾನು ಕುದೀತಾ ಇರುವಂಥ ಮಗ್ಗೆಕಾಯಿಗೆ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲವನ್ನು ನೋಡಿ ಸೇರಿಸ್ಕೊಳ್ಬೇಕು, ಯಾಕಂದರೆ ಕೆಲವೊಂದು ಸತಿ ಜೋನಿ ಬೆಲ್ಲ ಆದರೆ ಜಾಸ್ತಿ ಸಿಹಿ ಆಗಿಬಿಡುತ್ತೆ. ಅಂಗಡಿ ಬೆಲ್ಲ ಆದರೆ ನಮಗೆ ಗೊತ್ತಾಗುತ್ತೆ, ಒಂದು ಅಳತೆ ಸಿಕ್ಕತ್ತೆ. ಇದು ಒಂದು ಹದಕ್ಕೆ ಬರುತ್ತೆ. ನಂತರ ಇದನ್ನು ತಣ್ಣಗಾಕೆ ಬಿಡಬೇಕು. ತಣ್ಣಗಾದ ಮೇಲೆ ನಾವು ಅಕ್ಕಿ ತೊಗೊಂಡಿರ್ತೀವಲ್ಲ, ಅದರ ಅರ್ಧ ಭಾಗದಷ್ಟು ಅಕ್ಕಿಯನ್ನು ರುಬ್ಬಿ ಈ ಮಿಶ್ರಣಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಇದು ಏನಂದರೆ ಅವಾಗ ರುಬ್ಬಿ ಅವಾಗ ಮಾಡಿಕೊಂಡು ತಿನ್ನುವಂಥ ತಿಂಡಿ, ಈಸಿಯಾಗಿ ಮಾಡ್ಕೊಂಡು ತಿನ್ನಬಹುದು. ಹಾಗಾಗಿ ಇದನ್ನು ಬೆಳಗ್ಗೆ ಹೊತ್ತು ತಿಂಡಿಗೆ ಕೂಡ ಮಾಡ್ಕೊಳ್ಬಹುದು, ಅಥವಾ ರಾತ್ರಿ ಊಟಕ್ಕೆ ಸಮಯಕ್ಕೆ ಕೂಡ ಮಾಡ್ಕೊಂಡು ತಿನ್ನುವಂಥ ತಿಂಡಿಗಳು ಇವು. ನೋಡಿ ಎಷ್ಟು ಚೆನ್ನಾಗಿ ಒಂದು ಒಳ್ಳೆ ಕಲರ್ ಬಂದಿದೆ ಇದಕ್ಕೆ. ಮಗ್ಗೆಕಾಯಿ ಕೂಡ ಹಾಗೆ ತುರಿದಿರೋದ್ರಿಂದ ಅದು ಬಾಯಿಗೆ ಸಿಗೋದ್ರಿಂದ ಒಂಥರ ರುಚಿ ಸಿಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀವಿ. ಎಷ್ಟೊಂದು ಸ್ವೀಟ್ಸ್ ಮಾಡಬೇಕಾದ್ರೆ ಕೆಲವೊಂದು ಸಿಹಿ ತಿಂಡಿಗಳಿಗೆ ಉಪ್ಪನ್ನು ಹಾಕಿದ್ರೆ ಒಂದೊಳ್ಳೆ ರುಚಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಉಪ್ಪನ್ನು ಕೂಡ ಸೇರಿಸ್ಕೊಂಡ್ವಿ. ನಂತರ ಪಡ್ಡು ಕಾವಲಿನಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಎರಡನ್ನು ಹಾಕ್ಕೊಳ್ಬಹುದು. ಹಾಕ್ಕೊಂಡು ಪಡ್ಡು ಥರನೇ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ತುಂಬ ಸ್ವಲ್ಪ ಗಟ್ಟಿಯಾಗಿ ಬೇಯಿಸ್ಕೊಂಡು ಇಟ್ಕೊಂಡ್ರೆ ತಣ್ಣಗಾದ್ಮೇಲೆ ಟೈಮ್ ಪಾಸ್ಗೆ ಕೂಡ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ವಾ ಆವಾಗಲೇ ತಿನ್ನಬೇಕು ಅಂತಂದರೆ ಬೇಕಿದ್ರೆ ಗಟ್ಟಿಯಾಗೂ ಬೇಯಿಸ್ಕೊಳ್ಬೋದು, ಸಾಫ್ಟಾಗೂ ಕೂಡ ಬೇಯಿಸ್ಕೊಳ್ಬಹುದು. ಉರಿ ಜೋರಿಟ್ಕೊಂಡು ಬೇಯಿಸ್ಕೊಳ್ಬೇಡಿ, ಆ ಒಂದು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇದು ಅಕ್ಕಿ ಆಗಿರೋದ್ರಿಂದ ಅವಾಗ ರುಬ್ಬಿ ಅವಾಗ ಮಾಡ್ತಿರ್ತೀವಲ್ಲ, ಅದಕ್ಕೆ ಈ ಥರ ಮೇಲೊಂದು ಮುಚ್ಚಿಬಿಟ್ಟು ಸ್ವಲ್ಪ ಸ್ಟೀಮ್ ಕೊಟ್ಟರೆ ಚೆನ್ನಾಗಿ ಬೇಯುತ್ತೆ. ಒಂದೊಳ್ಳೆ ಗೋಲ್ಡನ್ ಬ್ರೌನಿಷ್ ಆಗಿ ಚೆನ್ನಾಗಿ ಬೆಂದು ಬಂದಿದೆ ಇದು. ಸೊ ಇಷ್ಟು ಸಿಹಿ ಪಡ್ಡು. ಇದು ಸ್ವಲ್ಪ ತಣ್ಣಗಾದ ಮೇಲೆ ತಿಂದರೆ ತುಂಬಾ ಒಳ್ಳೆಯದು, ಬಿಸಿ ತಿನ್ನಲಿಕ್ಕೆ ಆಗೋದಿಲ್ಲ ಇದನ್ನು. ಸೊ ನಂತರ ನಾವು ಖಾರ ಪಡ್ಡುಗೆ ಒಂದು ಬಾಣಲಿನಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ತೀವಿ. ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು.
ಏನು ಗೊತ್ತಾ, ಮೊದಲೇ ಉದ್ದಿನಬೇಳೆ ಹಾಕೋಬೇಕಾಗಿತ್ತು, ಮರೆತು ಕೊತ್ತಂಬರಿ ಬೀಜ ಹಾಕ್ಕೊಂಡ್ವಿ. ಹೀಗೆ ಜೀರಿಗೆಯನ್ನು ಸೇರಿಸಿ ಸ್ವಲ್ಪ ಹುರ್ಕೊಳ್ಳೋಣ. ಹುರ್ಕೊಂಡು ಇದಕ್ಕೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಕೆಂಪು ಮೆಣಸು ಕೂಡ ಉಪಯೋಗಿಸಬಹುದು. ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡ್ವಿ. ಒಂದು ಹಿಡಿಯಷ್ಟು ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಕ್ಕಿಯನ್ನು ಸೇರಿಸಿ ಕೂಡ ನಾವು ಫ್ರೈ ಮಾಡಿಕೊಂಡ್ರೆ ಒಂದೊಳ್ಳೆ ರುಚಿ ಕೊಡುತ್ತೆ. ಆದರೆ ನಾವಿಲ್ಲಿ ಮಾಡುವಾಗ ಮರ್ತು ಬಿಟ್ವಿ. ಈ ಮಿಶ್ರಣವನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಆವಾಗ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀವಿ. ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಇದು. ಇದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿನ ಸೇರಿಸ್ಕೊಳ್ಬೋದು. ಈವನ್ ಸಿಹಿ ಪಡ್ಡಿಗೂ ಕೂಡ ನೀವು ಹಾಕ್ಕೊಳ್ಬೋದು. ಇದನ್ನು ನಾವು ಹಾಕಿಲ್ಲ. ಇದನ್ನು ತಣ್ಣಗಾದ ಮೇಲೆ ಕಾಯಿ ಮತ್ತು ಏನು ಹುರಿದಿಟ್ಕೊಂಡಿದ್ವಲ್ಲ ಆ ಪದಾರ್ಥಗಳನ್ನ ಸೇರಿಸ್ಬಿಟ್ಟು ರುಬ್ಕೊಳ್ತಾ ಇದ್ದೀವಿ. ಈಗ ರುಬ್ಬುವಾಗ ಒಂದು 2 ಇಂಚು ಶುಂಠಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನವನ್ನು ಸೇರಿಸ್ಕೊಂಡು ಮೊದಲು ಸ್ವಲ್ಪ ಅಕ್ಕಿಯನ್ನು ಸೇರಿಸ್ಕೊಂಡು ರುಬ್ಬೋದ್ರಿಂದ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಈ ಥರ ರುಬ್ಕೊಳ್ತಾ ಇದ್ದೀವಿ. ಮತ್ತು ಉಳಿದ ಅಕ್ಕಿಯನ್ನು ಸೇರಿಸಿ ನಮಗೆ ನೆನೆಸಿಟ್ಕೊಂಡಿದ್ವಲ್ಲ ಆ ಅಕ್ಕಿಯನ್ನು, ಉಳಿದ ಅಕ್ಕಿಯನ್ನು ಕೂಡ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದು ಏನು ಗೊತ್ತಾ, ಇದು ಸ್ವಲ್ಪ ಗಟ್ಟಿ ಆಗತ್ತೆ ನಮಗೆ. ರುಬ್ಬಿಟ್ಟ ಒಂದು ಅರ್ಧ ಗಂಟೆ ಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ. ನೀವು ಇದಕ್ಕೆ ಬೇಕಿದ್ರೆ ನೀರು ಕೂಡ ಹಾಕ್ಕೊಳ್ಬಹುದು. ಹದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹದಕ್ಕೆ ನೀರು ಕೂಡ ಸೇರಿಸ್ಕೊಳ್ಬಹುದು. ಇದಕ್ಕೆ ಸಣ್ಣದಾಗಿ ಕತ್ತರಿಸಿದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಕತ್ತರಿಸಿದ ಒಂದು ಗೆಡ್ಡೆ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೆಳಗ್ಗೆ ಹೊತ್ತು ಮಾಡೋದಾದರೆ ಈ ಥರ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ರಾತ್ರಿ ಹೊತ್ತು ಮಾಡೋದಾದರೆ ಆವಾಗಲೇ ಖಾಲಿ ಆಗೋದಾದರೆ ಹಿಟ್ಟು ಆವಾಗ ಸೇರಿಸ್ಕೊಳ್ಳಿ ಈರುಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆ ಫರ್ಮೆಂಟ್ ಆಗೋಕ್ಕೆ ಇಟ್ಟಿರ್ತೀವಿ. ನಂತರದಲ್ಲಿ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ, ಅವಾಗ ನೀರು ಕೂಡ ಸೇರಿಸ್ಕೊಳ್ಬಹುದು. ಸೊ ಖಾರ ಪಡ್ಡುವಿನ ಹಿಟ್ಟು ತಯಾರಾಗಿದೆ. ಇವಾಗ ಇದನ್ನು ಕಾವಲಿಗೆ ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಉಲ್ಟಾ ಕೂಡ ಮಾಡಿ ಆಗಿದೆ. ಇದಕ್ಕೂ ಅಷ್ಟೇ ತುಪ್ಪ ಅಥವಾ ಎಣ್ಣೆಯಲ್ಲಿ ಪಡ್ಡುವನ್ನು ಮಾಡ್ಕೊಳ್ಬಹುದು. ನೋಡಿ, ಒಂದೊಳ್ಳೆ ಸಿಹಿ ಪಡ್ಡುನ ತುಪ್ಪದ ಜೊತೆ ಹಾಕೊಂಡು ತಿನ್ಬೋದು. ಖಾರ ಪಡ್ಡುನ ಒಂದೊಳ್ಳೆ ಚಟ್ನಿ ಜೊತೆ ತಿನ್ಬೋದು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.